Audio Jungle. Audio Jungle.
ಕಲಬುರ್ಗಿ ನಗರದ ಬಿದ್ದಾಪುರ ಕಾಲೋನಿಯಲ್ಲಿರುವ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿಂದು ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ Mallikarjun Kharge ಅವರ ಎಂಬತ್ತೆರಡನೇ ಹುಟ್ಟುಹಬ್ಬವನ್ನು ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿ ಬಳಗದ ವತಿಯಿಂದ ನಿರಾಶ್ರಿತರ ಕೇಂದ್ರದಲ್ಲಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಅಭಿಷೇಕ್ ಪಾಟೀಲ್, ನೀಲಕಂಠ ಗುತ್ತೇದಾರ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಾನಂದ ಹೊನಗುಂಟಿ ಆಗಮಿಸಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಪಾಟೀಲ್ ಹರವಾಳ್, ಪ್ರವೀಣ್ ಮರ್ತೂರ್, ಲಕ್ಷ್ಮಣ್ ಪೂಜಾರಿ, ಧರ್ಮರಾಜ್ ಹೇರೂರ್, ನಾಗೇಶ್ ಮುಸ್ಗೇಡ್, ಮಲ್ಲಣ್ಣ ಬಿದನೂರ್, ಸಿದ್ದುಗೌಡ ಪಾಟೀಲ್, ಶರಣು ಜಬರೀಶ್, ಯಲ್ಲಾಲಿಂಗ್ ಮರ್ತೂರ್, ಸಚಿನ್ ಮೋದಿ, ಅನಿಕೇತ್, ಸುಶೀಲ್ ಗಾಯಕ್ವಾಡ್, ಗೋವಿಂದರಾಜ್, ಅಮಿತ್ ಶಿವಕೇರಿ, ಅಕ್ಷಯ್ ಶಿರ್ಸೆಲ್ ಮತ್ತು ದೇವೇಂದ್ರಪ್ಪ ಮರ್ತೂರು ಅಭಿಮಾನಿ ಬಳಗದವರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಇಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ Mallikarjun Kharge ಸಾಹೇಬರ ಎಂಬತ್ತೆರಡನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿ ಬಳಗದ ವತಿಯಿಂದ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಮತ್ತು ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರು ಕೂಡ ಆಗಮಿಸಿ ಮತ್ತು ಮತ್ತು ಪ್ರದೀಪ್ ಪಾಟೀಲ್ ಅವರು ಅವರೆಲ್ಲರೂ ಕೂಡ ಆಗಮಿಸಿ ಶಿವಾನಂದ ಹೊನಗುಂಟಿ ಯೂತ್ ಅಧ್ಯಕ್ಷರು ಅವರೆಲ್ಲರ ನೇತೃತ್ವದಲ್ಲಿ ಇಂದು ಬಿದ್ದಾಪುರ ಕಾಲನಿಯಲ್ಲಿ ಕೇಕ್ ಕತ್ತರಿಸುವ ಮೂಲಕ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹುಟ್ಟುಹಬ್ಬ ಆಚರಣೆದ ಅಂಗವಾಗಿ ಅನ್ನ ಸಂತರ್ಪಣೆ ಹಾಗೂ ಬಾಳೆಹಣ್ಣು, ಶಿರಾ ಇವೆಲ್ಲವನ್ನು ನೂರು ಇನ್ನೂರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ದೇವೇಂದ್ರಪ್ಪ ಅಭಿಮಾನಿ ಬಳಗದ ವತಿಯಿಂದ ಅವರೆಲ್ಲರೂ ಸೇರಿ ನಾವೆಲ್ಲರೂ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬಾರಿಗೆ ಮಾಡ್ತಾಯಿದ್ದೀವಿ ಸರ್. ಇಲ್ಲಿ ಹಾಂ ಫಸ್ಟ್ ಟೈಮ್ ಮೊದಲನೇ ಬಾರಿಗೆ ಈ ಕೇಂದ್ರದಲ್ಲಿ, ನಿರ್ಮಿತಿ ಕೇಂದ್ರದಲ್ಲಿ, ಪರಿಹಾರ ಕೇಂದ್ರದಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಡಾಕ್ಟರ್ Mallikarjun Kharge ಅವರ ಕೊಡುಗೆ ಭಾಳಷ್ಟಿವೆ. ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಅವ್ರದ್ದು ಒಂದಿನನೇ ಸರಿ ಹೋಗಲ್ಲ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೋಡ್ಬೇಕಾದ್ರೆ ಹತ್ತು ಹಲವಾರು ಯೋಜನೆಗಳನ್ನು, ರಾಷ್ಟ್ರೀಯ ಯೋಜನೆಗಳನ್ನು ತರುವುದರ ಮೂಲಕ ನಮ್ಮೆಲ್ಲರ ಆಶಾಕಿರಣಗಳನ್ನು ಎತ್ತಿ ಹಿಡಿದಿದ್ದಾರೆ. ಮತ್ತು ದೇವೇಂದ್ರಪ್ಪ ಮರ್ತೂರ್ ಸಾಹೇಬರು ಕೂಡ ಅವ್ರು ಯಾವಾಗ ಯಾವಾಗ ಅಧಿಕಾರದಲ್ಲಿದ್ದಾರೋ ಅವಾಗವಾಗ ಕೂಡ ನಮ್ಮ ದೇವೇಂದ್ರಪ್ಪ ಮರ್ತೂರ್ ಸಾಹೇಬರಿಗೆ ಒಂದಲ್ಲ ಒಂದು ಹುದ್ದೆಯನ್ನು ಅಲಂಕರಿಸ್ತಾ ಬಂದಿದ್ದಾರೆ. ಧಾರವಾಡ ಯೂನಿವರ್ಸಿಟಿ ಕೇಂದ್ರದಲ್ಲಾಗಿರ್ಬೋದು ಮತ್ತು ಇವಾಗಿನ ಪ್ರಸ್ತುತ ರಾಜಕೀಯ ಬೆಳವಣಿಗೆ ನೋಡಬೇಕಾದ್ರೆ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅದು ಅಲ್ಲದೇ ಕರ್ನಾಟಕ ಸರ್ಕಾರದ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಇವರೆಲ್ಲರ ಮತ್ತು ಪ್ರಿಯಾಂಕ ಸಾಹೇಬರು ಮತ್ತು ರಾಧಾಕೃಷ್ಣ ಸರ್ ಇವರೆಲ್ಲರ ಸಮ್ಮುಖದಲ್ಲಿ ಶ್ರೀ ದೇವೇಂದ್ರಪ್ಪ ಮರ್ತೂರವರನ್ನು ಇನ್ನೂ ಉನ್ನತ ಮಟ್ಟ ಸ್ಥಾನಕ್ಕೆ ಒಯ್ಬೇಕಂತೇಳಿ ಈ ಕಾರ್ಯಕ್ರಮದ ಮೂಲಕ ನಾನು ದೇವೇಂದ್ರಪ್ಪ ಅಭಿಮಾನಿ ಬಳಗದ ವತಿಯಿಂದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ಶರಣು ಜಬರಿ, ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಶಾಬಾದ್.
ಇಂದು ನಡೆದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರ ಹುಟ್ಟುಹಬ್ಬದ ಅಂಗವಾಗಿ ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿಗಳ ವತಿಯಿಂದ ಏನಿವತ್ತು ಸಂತರ್ಪಣೆ ಕಾರ್ಯಕ್ರಮ ಬಿದ್ದಾಪುರ ಕಾಲನಿಯಲ್ಲಿ ಹಮ್ಮಿಕೊಂಡಿದ್ದರು. ಮೊಟ್ಟ ಮೊದಲನೇದಾಗಿ ದೇವೇಂದ್ರಪ್ಪ ಮರ್ತೂರ್ ಅಭಿಮಾನಿ ಬಂಧುಗಳಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಎ I C C ಅಧ್ಯಕ್ಷರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ತಾವೆಲ್ಲರೂ ಅವರಿಗೆ ಖರ್ಗೆ ಸಾಹೇಬರು ಕೊಟ್ಟಂಥ ಕೊಡುಗೆಯ ಒಂದು ರೂಪದಲ್ಲಿ ಇವತ್ತು ತಾವೆಲ್ಲರೂ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಇವತ್ತು ಅಭಿಷೇಕ್ ಗೌಡರು ಹೇಳಿದಂತೆ ಸದಾ ವರ್ಷನೂ ಕೂಡ ಈ ಮರ್ತೂರ್ ಅಭಿಮಾನಿಗಳ ಇದೇ ರೀತಿ ಅನ್ನ ಸಂತರ್ಪಣೆ ಮಾಡಲಿ.